ನಮಸ್ಕಾರ ವಿಜ್ಞಾನ ಮಿತ್ರರೇ, ಇಂದಿನ ದಿನದ ವಿಶೇಷ ತಮ್ಮೆಲ್ಲರಿಗೂ ತಿಳಿದೇ ಇದೆ. ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನ. ಇಂದಿಗೆ ನಾವು ಚಂದ್ರನ ಮೇಲೆ ಕಾಲಿಟ್ಟು ಒಂದು ವರ್ಷವಾಗಿದೆ. ನಮ್ಮ ಸರ್ಕಾರ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಿಸಲು ಘೋಷಿಸಿದೆ. ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಭಾರತೀಯರ ಕಣ್ಣೆಲ್ಲ ಚಂದ್ರನ ಮೇಲಿತ್ತು, ವಿಕ್ರಮ್ ಲ್ಯಾಂಡರ್ ಮೇಲಿತ್ತು. ವಿಕ್ರಮ್ ಲ್ಯಾಂಡರ್ ಹೇಗೆ ಲ್ಯಾಂಡ್ ಆಗುತ್ತೋ, ಸಾಫ್ಟ್ ಲ್ಯಾಂಡಿಂಗ್ ಮಾಡುತ್ತೋ ಇಲ್ಲವೋ ಅನ್ನುವಂತಹ ಆತಂಕದ ಛಾಯೆ ಎಲ್ಲರ ಮೇಲಿತ್ತು. ಆದರೆ ಸಾಫ್ಟ್ ಲ್ಯಾಂಡ್ ಆದಂತಹ ನಮ್ಮ ವಿಕ್ರಮ್ ಎಲ್ಲರ ಮುಖದಲ್ಲಿ ಮಂದಹಾಸ ಬೀರಿದೆ. ಇಸ್ರೋ ವಿಜ್ಞಾನಿಗಳ ಶ್ರಮಕ್ಕಾಗಿ, ಚಂದ್ರನ ಮೇಲೆ ಇಳಿದಂತಹ ಸಂತೋಷಕ್ಕಾಗಿ ಇವತ್ತು ನಾವು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಿಸ್ತೀವಿ. ಭಾರತೀಯರ ಕನಸು ಇಲ್ಲಿ ನನಸಾಗಿದೆ. ಅಷ್ಟೇ ಅಲ್ಲ, ನಮ್ಮ ಭಾರತದ ವಿಜ್ಞಾನ ಕ್ಷೇತ್ರ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಇನ್ನು ಬಾಹ್ಯಾಕಾಶ ಕ್ಷೇತ್ರಕ್ಕೆ ಬಂದಾಗ ನಮ್ಮ ದೇಶದ ಮೊದಲ ಉಪಗ್ರಹ ಆರ್ಯಭಟ ಇಂದ ಹಿಡಿದು ಈಗಿನ ನಿರೀಕ್ಷಿತ ಗಗನಯಾನ ಮಿಷನ್ವರೆಗೂ ಕೂಡ ಎಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ನಾವು ನೋಡಬಹುದು. ಭಾರತದ ಅತ್ಯುತ್ತಮ ಸಾಧನೆಗಳನ್ನು ಮಾಡಿದಂತಹ ಮಿಷನ್ಗಳಾದ ಮಂಗಳಯಾನ, ಚಂದ್ರಯಾನ, ಆದಿತ್ಯ ಎಲ್ ಒನ್ ಹೀಗೆ ಸಾಧನೆಗಳ ಶಿಖರ ಬೆಳೀತಾ ಹೋಗುತ್ತೆ. ಸೈಕಲ್ನಿಂದ ಚಂದ್ರನವರೆಗೂ ತರಬೇಕು ಅಂತ ಹೇಳಿದ್ರೆ ನಮ್ಮ ವಿಜ್ಞಾನಿಗಳು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಅವರಿಗೆ ನಮ್ಮ ದೊಡ್ಡದೊಂದು ಸಲಾಂ. ಇನ್ನು ಹೀಗೆ ಅತ್ಯುತ್ತಮ ಸಾಧನೆ ಮಾಡಲಿ ಎಂದು ನಾವೆಲ್ಲ ಆಶಿಸೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಶುಭಾಶಯಗಳು.